ನಾವೊಂದ್ ಪ್ರಶ್ನೆ ಕೈ ಆನ್ಸರ್ ಮಾಡ ಇಷ್ಟು ಮಾತಾಡ್ತಿಯಲ್ಲ ಹೆಂಡತಿ ಆದಾಕಿ ತನ್ನ ಗಂಡಗ ಸರ್ವ ತ್ಯಾಗ ತ್ಯಾಗಕ್ಕೊಳ್ ಮಾಡ್ತಾಳ ಎಲ್ಲಾ ದಾರಿ ಏರಿತಾಳ ಒಂದ್ ಕೊಡಂಗಿಲ್ಲ ಏನು ಸಾತ್ಲಿಕ್ಕೆ ಅವನು ನೀ ನಾ ಹೋಗುವಾಗ ಮೋದೋಳ ಕಾಲದಿಂದ ರಾಕಿ ಮೋದೋಳಕ అగో బెఖా నిన్న కూడు ఆక కా ఏన ర మార్తి నిన్న టక చిన్న భగవాన నిన్న తోడి బాబెకా హాపీ బియే వంటై హాక ಯಾಕ ಹುಡುಗರಿಗೆ ಆಕಳು ಮರೆಯೋ ಒಳ್ಳೆ ಹುರಿ ಗುಣದ ಅಂತ ಹೇಳಿ ನೀನು ಅದ್ರಾಗ ಅವರು ಹಂಗ ಅದಾರ ಒಳ್ಳೆ ಒಳ್ಳೆ ಚೆಂದಾಗಿ ಮೆಲ್ಲ ಇರೋದು ಒಳ್ಳೆ ಓರಿ ಗುಣ ಅವರದರು ಹೌದಾ ಅದಕ್ಕೆ ಅವರು ನೋಡ್ಬೇಡಿ ಯಾಕಂದ್ರೆ ಆಕ್ಚುಲಿ ಹೆಣ್ಣು ಮ್ಯಾಗ ಮೇಗೆ ಬರೀತಿರಲ್ಲ ನಾವು ಹೆಣ್ಮಕ್ಳ ಮ್ಯಾಗ ಮೇಗೆ ಬರ್ದು ಬಿಟ್ವಿ ಹೌದಾ ಅಂದ್ರೆ ನೀ ಇನ್ಡೈರೆಕ್ಟ್ ಆಗಿ ಮೈಲರಣ್ಣನ ಕಥೆ ಏನು ಆಕ್ಚುಲಿ ಎಲ್ಲಾ ಗಂಡ ಅವೇ ಆ ಎರಡು ಲೈನ್ ಹಾಡು ಸತ್ಯಗೈತಿ ಆ ಕಳ ಬಾ ಸರಿ ಸರಿ ನಾ ಏಟ್ ಹೇಳ್ತೀನಿ ಅಟ್ಟ ಆಡ್ನಿ ಪಸ್ಟ್ನೆ ಲೈನ್ ಹಾಡು ಆ ಕಳ ಮಾರ್ಯಾ ಬಾ ತಿಳ್ಕೋ ಭಾಳ ಸಂಭಯ್ತ್ರು ಅದಾರ ಮುಂದೆ ಹೇಳು ಒಳಗ ಹೋರಿ ಗುಣದಾವ ಅಲ್ಲೇ ತಿಳ್ಕೊ ಆಕಳು ಮಾರ್ಯಾವಂದ್ರೆ ನೋಡೋಕೆ ಭಾಳ ಸಂಭೈತ್ರು ಅದಾರ ರೊಚ್ಗೆ ಎದ್ರ ಅಂದ್ರೆ ಹೋರಿ ಗುಮ್ಮಾಕ ಹೆಂಗೆ ಗುಂತಾವು ಹಂಗ ಗುಮ್ಮಕ್ಕೆ ಚಲೋ ಏಯ್ ಲೀಲೆ ಕರೆಕ್ಟ್ ಫಾಲ್ದಾ ಮಾಮ್ಮಕ್ಕಿ ಸಹಾಯ ತರ್ತಾ ಬರಬರಿ ಬರದಾಳಕ್ಕಿ ಸೋಮರ ಅಪ್ಪ ಮಕ ನೋಡಕ ಆಕಳಿದ್ರು ಒಳಗೆ ಹೊರಿ ಗತ್ತು ಬಿಕ್ಕಿಲ್ಲ ಐತೆ ಹಂಗ ಇನ್ನು ಐತೆ ನಮ್ಮಿಂದ ಏನಡಂಗಿಲ್ಲ ಮುಂದೆ ಬಂದ್ರ ಇನ್ನೊಂದು ಕವನ ಬರ್ದಿಲ್ಲ ಅಣ್ಣ ಅದು ಸ್ಪೆಷಲ್ ಆಗಿ ಅತ್ತಾ ಹುಡುಕ್ರುಗೋಸ್ಕರ ಬರ್ದಿದ್ದು ಹೇ ಲಾ ಅಯ್ ನಿನ್ನವನ ಹೇಳ್ಯಾ ಅಣ್ಣ ಹೋಗಿ ಇಲ್ಲ ಅದು ಹೇಳ ಅದು ಹೇ ಅದು ಹೇಳಲ್ಲ ಏಯ್ ಮಾಮಾ ಬಾಟ್ಲಿ ತುಂಬಿದ್ರು ಕೊಡ್ರಿ ಕೊಡು ಹೇಳಿ ಅಂತ ಅನ್ನಕ್ಕೆ ಬಂತೆ ಏನಾರ ಮಾಡಿ ಹೇಳ್ ಅವ್ರಿಗೆ ಕೇಳತ್ತೀನಿ ಹ್ಞೂ ಆಗ್ ಅನ್ರೋ ಏ ಏ ಯಾರ್ಯಾರು ಬರ್ತಾರೆ ತ ನಿಮ್ಮ ಅವ್ರು ಹೊಚ್ಗೆ ಅದು ಒಟ್ರು ಬಂದ್ರು ನಾನು ಇರಲ್ಲ ಮಾಳು ಮಾಮಾನೂ ಇರಲಿಲ್ಲ ಏ ಅದು ಖವನ ಅದ ಐತಿ ಖವನ ಖವ್ನ ಆಕೆ ಆಕೆ ಮಾಡಿದ ರಗಡ ಐತಿ ಮತ್ತು ಈಕೆ ಅವು ಅದು ಖವನ ಸ್ಪೆಷಲ್ ಆಗಿ ಬ್ಯಾವ ಹಾಂ ಯಾರು ಯಾರ ಬರಾತೀರು ಎಲ್ಲಿಗೆ ನೀವು ಯಾರು ಯಾರ ಸೂಪರ್ ನಿಮ್ಮ ಮನಿ ಪರ್ಸನಲ್ ನಮಗೆ ಯಾಕೆ ಬೇಕು ಆದೇಳ ಬಂದು ಹೋಗುತ್ತೆ ನಾವೇ ನೋಡೋದು ಮುಂದಿಂದ ಮುಂದಿಂದ ಕೇಳಾ ಅಲ್ಲ ತಾತ ತಹ ಹೋಗ ನಮ್ಮ ಅಪ್ಪ ಕೈಯ ಗಸಿಕ ರ ಓಡಾಡಿ ಹೋಗುತ್ತೀರೋ ಏ ಬೇ ಬಾ ಬಾಯಿ ತಕೊಂಡ್ ಕಂತಾರ ಹೀಗೆ ಬೆಣ್ಣೆ ಹೆಂಗ ಹಂಗ ಮಾತೆ ಹೇಳತೀರೋ ಹೆಂಗ ಇರತೀರೋ ಬೆಣ್ಣೆ ಹಂಗ ಮಾತೆ ಹೇಳತೀರೋ ಹುಟ್ಗ್ಯಾರ ಹಿಡಿದು ಆಂಟಿಗಳ ತನ್ನಕ ಮೆಂಟೇನಾ ಮಾಡತೀರು ಇನ್ನಮ್ಮ ಲಾಸ್ಟ್ಲಿ ಹೇಳು ಅದು ನಿಮ್ಗೆ ಉಳ್ಸ್ಕೊಳೋದು ಭಾಳ ಖುಷಿ ಅಲ್ಲ ಹೇಳಿ ಹುಟ್ಗ್ಯಾರ ಹಿಡಿದು ಆಂಟಿಗಳ ತನ್ನಕ ಮೆಂಟೇನಾ ಮಾಡತೀರು ಏ ನಾನು ಆ್ಯಕ್ಚುಲಿ ಆ ಪೈಲಾ ಪೂಜ್ ನಿಮ್ಗೆ ಹೋಗ್ಲಾಕತ್ತಿಲ್ಲ ನಾನು ಏನು ಈ ಕಟ್ ಯಾರು ಯಾರನ್ನ ಹೊಗಳತ್ತಾರ ಗೊತ್ತಾಕೈತಿ ಪೂಚ ಹುಡ್ಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟ್ಯಾನ ಮಾಡಿ ತೀರು ಈ ಲೈನ್ಯಾಗ ಇರುಕೆ ಮತ್ತೆ ಲೈನ್ ಆಗು ಇಲ್ಲ ಇನ್ನ ಹೇಳ ಹುಡ್ಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡಿ ಏ ನಿಮ್ಮವ್ವನ ಬೊಬ್ನಿ ಏ ಯಾಕೆ ಯಾಕೆ ನೀವು ಲವ್ ಮಾಡಿದ ಹುಡ್ಗ್ಯಾರ ನಮ್ಮ ಹುಡುಗರು ಗುಡು ನೀಯತ್ತಾಗಿದ್ದಿದ್ರೆ ನಾವು ಯಾಕೆ ಆಂಟಿ ಸಬಾಸ ಮಾಡ್ತಿದ್ವಿ ಹೋಸ್ತ ನಾವು ನಿಯತ್ತೆ ಇರ್ತೀವಿ ನೀವು ನಿಯತ್ತಾಗಿರಂಗಿಲ್ಲ ನೀವು ನಿಯತ್ತಾಗಿದ್ದು ಉತ್ತರ ಕರ್ನಾಟಕದ ಎಷ್ಟು ಜಾನಪದ ಪ್ರೇಮಿಗಳು ಯಾಕೆ ಬರ್ತಿದ್ರು ನಾವ್ ಇಟ್ಟು ಜಾನಪದ ಹಾಡ್ತಿದ್ವಿ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಎಷ್ಟು ಸತ್ಯ ಐತಿ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಎಷ್ಟು ಸತ್ಯ ಐತಿ ನಿಮ್ಮಂತ ಹುಡುಗಿಯಾರು ನಮ್ಮಂತ ಹುಡುಗರಿಗೆ ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ

ಯಾರಿಗೂರಿಗೂ ಪ್ರೀತಿ ಮಾಡ ಹುಡುಗ ಅವ್ರ ಹುಡುಗನ ರವಿ ಅಂತ ನೋಡು ಅಪಿ ನಮ್ಮ ಹಿರಿಯಾರ ಒಂದು ಮಾತು ಹೇಳ್ತಾರ ಹೆಣ್ಣು ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ ಹಾ ನೋಡು ಎಷ್ಟ ಎಷ್ಟು ಚಂದ ಹೇಳ್ಯಾರ ನೋಡ ಹ ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ ದೇವಸ್ಥಾನ ಇದ್ದಂಗ ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ ಏ ಪಾತಿ ಇಲ್ಲಿ ಕೇಳೋ ಅನಿನ್ನ ನಾನು ಗೋತಿ ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ ಹಾ ಎಲ್ಲರೂ ಒಳೆ ಹೋಗಿ ಕೈ ಮುಗಿದಾ ಹಳೆ ಹಳೆ ಬರ್ತಾರೆ ನಂಬುದು ನಿಂದು ನಂಬದು ಇದ್ದಂಗಂತ ಹೋಗುವಾಗ ಒಬ್ರ ಹೋಕಾರಾ ಹೋದಾರ ಮತ್ತೆ ಹಳೆ ಬರಂಗಿಲ್ಲ ಅವ್ರು ಹಾಂಗ ನಮ್ಮ ಮನಸು ಚೈನಾ ಬಜಾರ್ ಅಣ್ಣ ಚೈನಾ ಬಜಾರ್ ನಿಂದ ಬಿಕ್ಕ ಬಜಾರ್

ಹೆಂಡತಿ ಆದಾಕಿ ತನ್ನ ಗಂಡಗ ಸರ್ವಸ್ವನ ತ್ಯಾಗ ಕೊಡ್ ಮಾಡ್ತಾಳ ಎಲ್ಲ ದಾರಿ ಏರಿತಾಳ ಒಂದು ಕೊಡಂಗಿಲ್ಲ ಏನು ನೀ ಹೇಳ್ಕೊಂಡ್ ಬಾ ನಮ್ಗೆ ಯಾರ ಹೆಣ್ಮಕ್ಳಿಗೆ ಗೊತ್ತಾ ಅವೇ ಇಲ್ಲ ನಾ ಹೇಳ್ತೀನಿ ಬಾ ತನ್ನ ಗಂಡಗ ಸರ್ವಸ್ವನ ದಾರಿ ಏರಿತಾಳ ಜೀವ ಬೇಕಾದ್ರೂ ಕೊಡ್ತಾಳ ಕೊಡ್ತಾಳ ಆದ್ರೂ ಹೆಣ್ಮಕ್ಳಿಗೆ ಗೊತ್ತಿದ್ದೇನು ಕೈಯತ್ರಿ ಯಾರ

ಏ ೇರ್ ಮಕ್ಕಳು ಕಲ್ಮೇಶನ್ ಅವರು